2025ನೇ ಸಾಲಿನ ಜೆಇಇ ಅಡ್ವಾನ್ಸ್ ಪರೀಕ್ಷೆಯಲ್ಲಿ chikkamagaluru ನಗರದ ಉಂಡೆ ದಾಸರಹಳ್ಳಿಯಲ್ಲಿರುವ sent meris ಐಎಸ್‌ಸಿ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯನ್ನ ಪಡೆಯುವ ಮೂಲಕ ಕಾಲೇಜು ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದು, ಈ ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಹೂಗುಚ್ಛ ನೀಡಿ ಸಿಹಿ ಹಂಚುವ ಮೂಲಕ ಶಾಲೆಯ ಆಡಳಿತ ಮಂಡಳಿ ಗೌರವ ಸಮರ್ಪಿಸಿತು. ಈ ವೇಳೆ ಮಾತನಾಡಿದ ಸಂಸ್ಥೆಯ ಸಂಸ್ಥಾಪಕರಾದ ಜೆರಾಲ್ಡ್ ಲೋಬೋ ಅವರು, ಭಾರತದಾದ್ಯಂತ 12.5 ಲಕ್ಷ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, 18,87,000 ವಿದ್ಯಾರ್ಥಿಗಳು ತೇರ್ಗಡೆ ಹೊಂದಿದ್ದಾರೆ. ಅದರಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಾದ ತರುಣ್ ಮೂರ್ತಿ ಹಾಗೂ ಲಿಖಿತ್ ಪಿ ಗುಜ್ವಾರ ಅವರು ಕ್ರಮವಾಗಿ 3128 ಮತ್ತು 3231ನೇ ಶ್ರೇಣಿ ಪಡೆಯುವ ಮೂಲಕ ನಮ್ಮ ಜಿಲ್ಲೆಗೆ ಹಾಗೂ ನಮ್ಮ ಸಂಸ್ಥೆಗೆ ಕೀರ್ತಿ ತಂದಿದ್ದಾರೆ ಎಂದರು.
Saint Mary's ISC college, Chikkamagaluru, Undedasarahalli. ನಮ್ಮ ಶಾಲೆಯ ಎರಡು ವಿದ್ಯಾರ್ಥಿಗಳು ಜೆಇಇ ಅಡ್ವಾನ್ಸ್ಡ್ ಪರೀಕ್ಷೆಯಲ್ಲಿ ಟಾಪ್ 5 ರ್ಯಾಂಕ್ಸ್ಗಳನ್ನು ಪಡ್ಕೊಂಡಿದ್ದಾರೆ. ಲಿಖಿತ್ ತರುಣ್ ಎಸ್ ಮೂರ್ತಿ ಎಂಬ ವಿದ್ಯಾರ್ಥಿ 3128 ರ್ಯಾಂಕನ್ನು ಪಡೆದುಕೊಂಡಿದ್ದಾನೆ. ಇವರ ತಂದೆಯು ಒಂದು ಸಣ್ಣ ಜಮೀನ್ದಾರರಾಗಿ, ರೈತರಾಗಿದ್ದಾರೆ. ಅದೇ ರೀತಿ ಲಿಖಿತ್ ಪಿ ಗುಜ್ಜಾರ್, ಇವನು ಆಲ್ ಇಂಡಿಯಾ ರ್ಯಾಂಕ್ 7231ನ್ನು ಪಡ್ಕೊಂಡು ಹಿಡಿದ್ದಾನೆ. ಒಟ್ಟು 12.5 ಲಕ್ಷ ಮಕ್ಕಳು ಎಕ್ಸಾಮ್ ಬರ್ತಿದ್ದು, ಇದರಲ್ಲಿ 1.87, 1,87,000 ನೆಕ್ಸ್ಟ್ ಸ್ಟೇಜಿಗೆ ಪಾಸ್ ಆಗಿದ್ದಾರೆ. ಅದರಲ್ಲೂ ನಮ್ಮ ಶಾಲೆ ಮಕ್ಕಳು ಇಬ್ಬರು ಟಾಪ್ ರ್ಯಾಂಕ್ಸ್ಗಳನ್ನು ಬಂದಿದ್ದು ನಮಗೊಂದು ಸಂತೋಷದ ವಿಚಾರ. ಅದೇ ಅಲ್ಲದೆ ಸಣ್ಣ ರೈತರ ಮಕ್ಕಳು ಹಾಗೂ ಒಂದು ಸಣ್ಣ ವರ್ಕ್ಶಾಪ್ ಇಟ್ಕೊಂಡಂಥ ಮಕ್ಕಳು ಐಐಟಿಗೆ ಹೋಗ್ತಾ ಇರೋದು ನಮಗಂತೂ ಭಾಳ ಸಂತೋಷದ ವಿಚಾರ ಆಗಿದೆ. ನಮ್ಮ ಶಾಲೆ ಫ್ಯಾಕಲ್ಟಿ ತುಂಬ ಚೆನ್ನಾಗಿದ್ದು, ಆಲ್ ಓವರ್ ಇಂಡಿಯಾದಿಂದ ಬಂದಿದ್ದಾರೆ. ಮೊದಲು ಹುಡುಗರೆಲ್ಲ ಮಕ್ಕಳೆಲ್ಲ ಹೊರಗಡೆ ಹೋಗಬೇಕಾದ ಪರಿಸ್ಥಿತಿ ಇತ್ತು. ಇವತ್ತು ಎಲ್ಲದೂ ಇಲ್ಲೇ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ. ಇದನ್ನು ಸದುಪಯೋಗ ಪಡೆದುಕೊಂಡಂಥ ಈ ರೈತರ ಮಕ್ಕಳು ಹಾಗೂ ಸಣ್ಣ ಕೆಲಸಗಳನ್ನು ಮಾಡ್ಕೊಂಡಿದ್ದಾರಂಥವ್ರು ಈ ರ್ಯಾಂಕನ್ನು ಪಡೆದು ಐಐಟಿಗೆ ಹೋಗ್ತಾ ಇರೋದು ನಿಜವಾಗ್ಲೂ ಪ್ರಶಂಸನೀಯ. ನನ್ನ ಎಲ್ಲ ಫ್ಯಾಕಲ್ಟಿ ಮೆಂಬರ್ಸ್ಗೂ, ಪ್ರಿನ್ಸಿಪಲ್ಗೂ ಹಾಗೂ ಎಲ್ಲ ಮಕ್ಕಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನ್ಯವಾದ.
ನಿಮ್ಮ ಕಾಲೇಜಿಂದ ಎಷ್ಟು ಜನ ಎಕ್ಸಾಮ್
ಸರ್, ನಮ್ಮ ಕಾಲೇಜಿಂದ 4 ಜನ ಏನೋ ಬರ್ದಿದ್ರು. ಅದರಲ್ಲಿ ಇನ್ನೊಬ್ಬನಿಗೆ 9000 ರ್ಯಾಂಕ್ ಏನೋ ಬಂದಿತ್ತು.
ಗೌರವ ಸ್ವೀಕರಿಸಿ ಮಾತನಾಡಿದ ವಿದ್ಯಾರ್ಥಿಗಳಾದ ತರುಣ್ ಮೂರ್ತಿ ಮತ್ತು ಲಿಖಿತ್, ಈ ಸಾಧನೆ ಮಾಡಲು ಪ್ರೋತ್ಸಾಹಿಸಿದ ಪೋಷಕರು ಹಾಗೂ ವಿಶೇಷ ತರಬೇತಿ ನೀಡಿದಂತಹ ಶಿಕ್ಷಕರಿಗೆ ಧನ್ಯವಾದಗಳನ್ನು ಸಮರ್ಪಿಸಿದರು.
ನಂದು ಜೆಇಇ ಅಡ್ವಾನ್ಸಲ್ಲಿ ಆಲ್ ಇಂಡಿಯಾ ರ್ಯಾಂಕ್ 3128 ಬಂದಿದೆ. ಜೆಇ ಮೇನ್ಸಲ್ಲಿ 98.97 ರ್ಯಾಂಕ್ ಬಂದಿದೆ. ನಂದು ಅಚೀವ್ಮೆಂಟಿಗೆ ಫ್ಯಾಮಿಲಿ ಅವ್ರದ್ದು ತುಂಬ ಸಪೋರ್ಟ್ ಇದೆ. ಅಪ್ಪ ಅಮ್ಮ ಓದೋದಕ್ಕೆಲ್ಲ ಇದು ಮಾಡಿಕೊಟ್ಟಿದ್ದಾರೆ, ಎಜುಕೇಷನ್ ಎಲ್ಲ ಪ್ರೊವೈಡ್ ಮಾಡಿದ್ದಾರೆ. ಮತ್ತು ಸ್ಕೂಲ್ ಅವ್ರದ್ದು ತುಂಬ, sent meris ಅವ್ರದ್ದು ತುಂಬ ಕೊಡುಗೆ ಇದೆ. ಅವ್ರದ್ದು ಫ್ಯಾಕಲ್ಟಿ ಡೌಟ್ ಇದು ಪಾಠ ಮಾಡೋದು, ಆಮೇಲೆ ಕ್ವಶನ್ ಸಾಲ್ವಿಂಗ್ ಮಾಡಿಸೋದು, ಅದರದ್ದೆಲ್ಲ ತುಂಬ ಎಲ್ಪ್ ಆಗಿದೆ. ನಮ್ಗೆ ಏನೇ ಡೌಟ್ ಇದ್ದರೂ, ಯಾವಾಗಲೇ ಡೌಟ್ ಇದ್ದರೂ ನಾವು ಕೇಳಿದರೆ ಹೆಲ್ಪ್ ಮಾಡ್ತಾಯಿದ್ರು. ಜೆಇಇ ಅಡ್ವಾನ್ಸ್ ಲೆವೆಲ್ ತನಕ ನಮ್ಮದು ಸಿಲೆಬಸ್ನ ಕಂಪ್ಲೀಟ್ ಮಾಡಿ ಆ ಥರ ಕ್ವಶನ್ಸ್ನೆಲ್ಲ ಸಾಲ್ವ್ ಮಾಡಿಸ್ತಾಯಿದ್ರು. Chemistry Manu sir, physics Kaimal sir, maths Venkat sir, Narendra sir ಅವರೆಲ್ಲ ತುಂಬ ಹೆಲ್ಪ್ ಮಾಡಿದ್ದಾರೆ. ನಾನು ಅವರಿಗೆ ಯಾವಾಗಲೂ ಚಿರಋಣಿಯಾಗಿರ್ತೀನಿ.
ಹೆಸರು ಲಿಖಿತ್ ಅಂತ. ನಾನಿಲ್ಲೇ sent merys ISC chikkamagaluru ಲ್ಲಿ ಓದಿರೋದು. ಜೆಇ ಅಡ್ವಾನ್ಸಲ್ಲಿ 7321 ರ್ಯಾಂಕ್ ಬಂದಿದೆ. ಎಲ್ಲ ನನ್ನ ಪೇರೆಂಟ್ಸಿಂದ ಮತ್ತು ನಮ್ಮ ಅಮ್ಮನೇ ನನ್ನ ಎಲ್ಲ ಸ್ಟೋರೀಸ್ ಎಲ್ಲ ಕೇಳ್ತಿದ್ರು, ಎಷ್ಟೇ ಬೇಜಾರಿಲ್ಲದೆ ಅವರಿಂದನೇ. ಮತ್ತು ಇಲ್ಲಿ ನಮ್ಮ ಫ್ಯಾಕಲ್ಟಿ ತುಂಬ ಫ್ರೆಂಡ್ಲಿ, ಎಲ್ಲ ಎಷ್ಟೇ ಡೌಟ್ಸ್ ಇದ್ದರು, ಎಷ್ಟೇ ರಾತ್ರಿ ಹೊತ್ತು ತನಕ ಆದರೂ ಕಾದ್ಬಿಟ್ಟು ಹೇಳ್ಕೊಡ್ತಿದ್ರು ನಮಗೆ. ಇಲ್ಲಿ ಎಷ್ಟು ಫ್ರೆಂಡ್ಲಿ ಅಂದರೆ ಎಷ್ಟೇ ಪ್ರಾಬ್ಲಮ್ಸ್, ಪರ್ಸ್ನಲ್ ಪ್ರಾಬ್ಲಮ್ಸ್ ತನಕ ಕೇಳ್ತಿದ್ರು ನಮ್ಮದು. ಆಮೇಲೆ ಅದೇ ದಿನ ಪ್ರಾಕ್ಟೀಸ್, ಕ್ವಶನ್ ಪ್ರಾಕ್ಟೀಸ್, ದಿನ ಲೆಕ್ಚರ್ಸ್ ಇರ್ತಿತ್ತು ನಮಗೆ. ಸಫಿಷಿಯಂಟ್ ಟೈಮ್ ಕೊಡ್ತಿದ್ರು ಸೆಲ್ಫ್ ಸ್ಟಡಿಗೂ. ಅಷ್ಟು ಅದರಿಂದನೇ ಇದು ರ್ಯಾಂಕ್ ಬರೋಕ್ಕೆ ಪಾಸಿಬಲ್ ಆಗಿದ್ದು. ಜೆಇ ಮೇನ್ಸಲ್ಲಿ 98.48 ಪರ್ಸೆಂಟೈಲ್ ಬಂದಿತ್ತು. ಅದು ಟೀಚರ್ಸಿಂದಾನೆ. ಮನು ಕೌಶಲ್ ಸರ್ ಅಂತ ಇದ್ದಾರೆ, ಅವರಿಂದಾನೆ. ಅವ್ರು ಎಷ್ಟು ಬೈದ್ಬಿಟ್ಟು ನಮಗೆ ಮುಂದೆ ತರಿಸಿದ್ದಾರೆ ಅಂದರೆ ಹೇಳೋಕ್ಕಾಗಲ್ಲ. ಆಮೇಲೆ ಫಿಸಿಕ್ಸ್ ಕೈಮಲ್ ಸರ್ ಅವರೆಷ್ಟು ಕಾನ್ಸೆಪ್ಚುಯಲ್ ಆಗಿ ಹೇಳ್ಕೊಡ್ತಾರೆ ಅಂದರೆ ಫುಲ್ ವಿಜುವಲೈಸೇಷನ್ ಮಾಡಿಸ್ತಿದ್ರು ಅವರು. ಫಿಸಿಕ್ಸಿಗೆ ನಾನು ನೋಡಿರೋ ಒಂದು ಬೆಸ್ಟ್ ಫ್ಯಾಕಲ್ಟಿ. ಮ್ಯಾಥ್ಸಲ್ಲಿ ವೆಂಕಟ್ ಸರ್ ಎಷ್ಟು calm and composed person ಅವರಂತ ಫುಲ್ ಚೆನ್ನಾಗಿ ಹೇಳ್ಕೊಡ್ತಿದ್ರು.
ನಾವು ರೈತರು, ಒಂದು ಸಣ್ಣ ರೈತರು ನಾವು. ನನ್ನ ಮಗ ಇಲ್ಲಿ ಸೆಂಟ್ ಮೇರೀಸಿಗೆ ಬಂದು ಒಂದು ಆರೋಗ್ಯ ಸರಿಯಾಗಲಿಲ್ಲ ಹಾಸ್ಟೆಲಲ್ಲಿ, ಬೋರ್ಡಿಂಗಲ್ಲಿ ಅಂತ ಮನೆಗೆ ಕರ್ಕೊಂಡೋದ್ವಿ. ಮನೆಗೆ ಕರ್ಕೊಂಡೋಗ್ಬಿಟ್ಟು ದಿನ ಸಕ್ಕರೆಪಟ್ಟಣಕ್ಕೆ ನಾವು ಒಂದು 3 ಕಿಲೋಮೀಟ್ರ್, 3.5 ಕಿಲೋಮೀಟ್ರ್ ಆಗುತ್ತೆ ನಮ್ಮೂರಿಗೆ. ಸಕ್ಕರೆಪಟ್ಟಣ ಡ್ರಾಪ್ ಮಾಡಿಬಿಟ್ಟು ಅಪ್ ಆ್ಯಂಡ್ ಡೌನ್ ಮಾಡೋನು. ಚೆನ್ನಾಗಿ ಮಾಡಿದ್ದಾನೆ ಮತ್ತು ಶ್ರಮನೂ ಪಟ್ಟಿದ್ದಾನೆ. ರಾತ್ರಿ ಯಾವಾಗ ಎಚ್ಚರ ಆಗುತ್ತೋ ಅವಾಗೆಲ್ಲ ಓದೋದು, ಹಗಲು ಓದೋದು, ಸಮಯ ವೇಸ್ಟ್ ಮಾಡ್ದಂಗೆ ಓದಿದ್ದಾನೆ. ಚೆನ್ನಾಗಾಗಿದೆ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ನಮಗಿಂತ ಈ ಇನ್ಸ್ಟಿಟ್ಯೂಟಿಗೆ ನಾವು ಯಾವಾಗಲೂ ಕೃತಜ್ಞರಾಗಿರಬೇಕು. ಯಾಕೆಂದರೆ ಅವರು ನಮಗೆ 2 ವರ್ಷ ನಮಗೆ ಏನೇನು ಸವಲತ್ತು ಬೇಕು ಅದನ್ನೆಲ್ಲ ಸಪೋರ್ಟ್ ಮಾಡಿದ್ದಾರೆ.
ನನ್ನ ಮಗ ಫಸ್ಟಿಂದನೂ ಸೆಂಟ್ ಮೇರೀಸ್ ISCಲೇ ಓದಿದ್ದು.
ಅವನಿಗೆ ನಮಗೆ ಕೋವಿಡ್ ಬಂದಾಗ ಅವ್ನು ಸ್ವಲ್ಪ ಭಾಳ ಪ್ರಾಬ್ಲಮ್ ಆಗಿತ್ತು ಸರ್. ಆ ಪ್ರಾಬ್ಲಮ್ಮಲ್ಲೂ ಈ ಇನ್ಸ್ಟಿಟ್ಯೂಟ್ ಅವರು ನಮಗೆ ಭಾಳ ಹೆಲ್ಪ್ ಮಾಡಿದರು.
ಗ್ಯಾವಿನ್ ಸರ್ ತುಂಬ ಹೆಲ್ಪ್ ಮಾಡಿದ್ರು ನಮಗೆ ಇನ್ಸ್ಟಿಟ್ಯೂಟ್.
ಗ್ಯಾವಿನ್ ಸರ್ ಆಗಲಿ, ಇವರಾಗಲಿ, ಎಲ್ಲ ಭಾಳ ಹೆಲ್ಪ್ ಮಾಡಿದರು ಸರ್. ಅದರಿಂದನೇ ನನ್ನ ಮಗ ಇದನ್ನು ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗಿದ್ದು. ಅವ್ರ ಫ್ಯಾಕಲ್ಟೀಸ್ ಇರಲಿ, ಇನ್ನೊಂದಿರಲಿ, ಭಾಳ ಹೆಲ್ಪ್ಫುಲ್ ಸರ್. ನಾವು ಹೇಳಿ ಪ್ರಯೋಜನ ಇಲ್ಲ, ಅಷ್ಟು ಹೆಲ್ಪ್ ಮಾಡಿದ್ದಾರೆ. ಅದರಿಂದನೇ ನನ್ನ ಮಗ ಇದನ್ನು ಅಚೀವ್ ಮಾಡ್ಲಿಕ್ಕೆ ಸಾಧ್ಯ ಆಗಿರೋದು.
ಆಮೇಲೆ ಇಲ್ಲಿ ಓದೋಕ್ಕೆ ಸ್ಟೂಡೆಂಟ್ಸ್ಗೆ ಸ್ಕಾಲರ್ಶಿಪ್ ಟೆಸ್ಟು ಮಾಡ್ತಾರೆ. ಅದರಲ್ಲಿ
ಅದರಲ್ಲೂ ನಮಗೆ 50% ಒಂದು ಇದು ಕೊಟ್ಟಿದ್ದರು ಸರ್,
10th
ಟಾಪ್ ರ್ಯಾಂಕರ್ಸಿಗೆ.
ಡಿಸ್ಕೌಂಟಲ್ಲಿ ಸ್ಕಾಲರ್ಶಿಪ್ ಎಕ್ಸಾಮಲ್ಲಿ 50% ಸ್ಕಾಲರ್ಶಿಪ್ ಸಿಕ್ತು ಇನ್ಸ್ಟಿಟ್ಯೂಟಿಂದ.
ಡಿಸ್ಕೌಂಟು. ಅದರಲ್ಲಿಂದನೂ ಅವನಿಗೆ ಹೆಲ್ಪ್ ಆಯಿತು. ಮತ್ತು ಈ ನಮ್ಮಂಥ ಬಡವರಿಗೆ ಇದು ಹೇಳಿ ಮಾಡಿಸಿದಂಥ ಕಾಲೇಜು ಹಾಗೂ ಸ್ಕೂಲ್ ಸರ್.
ನಾವು ಅಂದ್ಕೊಳ್ತೀವಿ ಈ ಥರ ಸ್ಕೂಲಲ್ಲಿ ಕಾಲೇಜಲ್ಲಿ ನಾವು ಓದ್ಸೋಕ್ಕಾಗೋದಿಲ್ಲ ಅಂತ ಅಂದ್ಕೊಳ್ತೀವಿ.
ಅದರಲ್ಲಿ ಬೇರೆ ಮಾತು.
ನಮ್ಮ ಸರ್ ಗ್ಯಾವಿನ್ ಸರ್ ಅವ್ರ ಹೆಲ್ಪಿಂದ ನಮ್ಮ ಮಕ್ಕಳು ಈ ಅಚೀವ್ ಮಾಡೋದಕ್ಕೆ ತುಂಬಾ ಸಹಾಯ ಆಗಿದೆ.
ಈ ಸಂದರ್ಭದಲ್ಲಿ ಪೋಷಕರ ಹರ್ಷ ಮುಗಿಲು ಮುಟ್ಟಿತು. ಇಂತಹ ವಿದ್ಯಾರ್ಥಿಗಳನ್ನ ಯಾವುದೇ ರೀತಿಯಲ್ಲಿ ಆರ್ಥಿಕ ಕುಂದುಕೊರತೆಯಾಗದಂತೆ ವಿದ್ಯಾರ್ಥಿ ವೇತನ ನೀಡಿ ಓದಲು ಸಹಾಯ ಮಾಡಿದ sent meris ಕಾಲೇಜಿನ ಆಡಳಿತ ಮಂಡಳಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಜೆಇಇ ನಿರ್ದೇಶಕರಾದ ಡಾಕ್ಟರ್ ಮನು ಕೌಶಲ್, sent meris ಸಂಸ್ಥೆಯ ನಿರ್ದೇಶಕರಾದ ಗ್ಯಾವಿನ್ ಲೋಬೋ, ಆನಂದ್ ಸೇರಿದಂತೆ ಸಿಬ್ಬಂದಿಗಳು, ಪೋಷಕರು ಉಪಸ್ಥಿತರಿದ್ದರು.